ಹಲೋ ಗೈಸ್, ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಹಿಂದ್ಗಡೆ ಸೌಂಡು, ಗಾಡಿಗಳು ಸೌಂಡು ಬರ್ತಾನೆ ಇರ್ತದೆ. ಯಾಕಂದರೆ ರೋಡ್ ಹತ್ರ ಇದ್ದು ಈ ವಿಡಿಯೋ ಡಬ್ ಮಾಡ್ತಾ ಇರೋದು, ಹಾಗಾಗಿ ರೆಕಾರ್ಡ್ ಮಾಡ್ತಾ ಇರೋದು, ಅದು ಕ್ಷಮಿಸಿ ಅಂತ ಹೇಳ್ತೇನೆ. ವಿಡಿಯೋ ಸ್ಟಾರ್ಟ್ ಮಾಡೋಣ, let's go. ಇಲ್ಲಿ ಇಳಿದ್ಬಿಟ್ಟು ನಮ್ಮ ಟೀಮೇಟ್ ಜೊತೆಗೆ, ಅವ್ರ ಟೀಮೇಟ್ ಕೆಳಗೆ ಇಳಿದ್ರು, ನಾನು ಮಾತ್ರ ಇಲ್ಲಿ ಮೇಲ್ಗಡೆ ಇಳಿದೆ. ಯಾರ ಮೊದಲು ಲೂಟ್ ಮಾಡ್ಕೊಂಡು ಬಿಡೋಣ, ಆಮೇಲೆ ಹಿಂದಿ ಕಡೆ ಫೈಟಿಗೆ ಇಳೋಣ ಅಂತ. ನೆಟ್ವರ್ಕ್ ಕೂಡ ಪ್ರಾಬ್ಲಮ್ ಇತ್ತು ಆಡುವಾಗ. ಒಂದು ಈ ವರ್ಷ ಹೊಸ ಹೋಪನ್ನು ಇಟ್ಕೊಂಡು ಈ ವರ್ಷ ಒಂದು ಚೆನ್ನಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಅಲ್ಲಿ ಎನ್ಮಿ ಬಂದ, ಎನ್ಮಿ ಮುಗಿಸಿಬಿಟ್ಟು ಆಮೇಲೆ ಮಾತಾಡೋಣ. ಎನ್ಮಿ ನೋಡಿದೆ, ಸಖತ್ತಾಗಿ ಡ್ಯಾಮೇಜ್ ಕೊಟ್ಟಿದ್ದೆ. ನಮ್ಮ ಟೀಮೇಟ್ ಎಲ್ಲಿ ಕಿಲ್ ಎತ್ಕೊಂಡು ಬಿಡ್ತಾನೆ ಅಂತ ಭಯ ಇತ್ತು, ಆದರೆ ಇಲ್ಲ, ಟೀಮೇಟ್ ಕಿಲ್ ಎತ್ತಲಿಲ್ಲ. ಹಾಗೆ ಒಂದು ಚಿಪ್ ಕೂಡ ಇತ್ತು, ಅದನ್ನು ತಗೊಂಡು ಬಿಟ್ಟು ಮುಂದ್ಗಡೆ ಹೋದೆ. ಮತ್ತು ಯಾರಾದರೂ ಎನಿಮಿ ಇರ್ಬೋದು ಅಂತಲ್ಲ, ಎನಿಮಿ ಇದ್ದರೂ ಕೂಡ ಇಲ್ಲಿದ್ದಾನೆ ಅಂತ. ಅಲ್ಲಿ ಒಬ್ಬ ಎನಿಮಿ ಇದ್ದ, ಅಲ್ಲಿ ಫೈಟ್ ಕೊಡೋಣ ಅಂತ ಇದೆ, ಫೈಟ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಎನಿಮಿಗೆ ಕವರಿಗೆ ಹೋಗ್ಬಿಟ್ಟ, ತಳಗಡೆ ಹೋಗಿದ್ದ ಅಂತ ಅನ್ಸುತ್ತೆ. ಎಲ್ಲಿಂದ ಫೈಟ್ ಕೊಟ್ಟ ಅಂತಾನೆ ಗೊತ್ತಾಗಲಿಲ್ಲ. ಇಲ್ಲಿ ಫೈಟ್ ಕೊಟ್ಟ ಎಲ್ಲಿಂದ ಅಂತಾನೆ ಗೊತ್ತಿಲ್ಲ. ಮೇಲ್ಗಡೆ ಇದ್ದ. ಓ, ಮೇಲ್ಗಡೆ ಸರಿಯಾಗಿ ಹೆಡ್ ಶಾಟ್ ಮಾತ್ರ ಬಿತ್ತು. ಆದರೆ ನನಗೂ ಕೂಡ ಹೆಡ್ ಶಾಟ್ ಹೊಡೆದ್ಬಿಟ್ಟು ನನಗೆ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟ. ಹಾಗೆ ನಮ್ಮ ಟೀಮೇಟ್ ಮತ್ತೆ ರಿವೈವ್ ಮಾಡಿಬಿಟ್ಟು ಮತ್ತೆ ಇಲ್ಲಿ ಬಂದೆ. ಇಲ್ಲಿ ಒಬ್ಬ ಎನಿಮಿ ಮೇಲ್ಗಡೆ ಕುತ್ಕೊಂಡು ನಮ್ಮ ಟೀಮೇಟ್ಗೆ ಹೊಡಿತಾ ಇದ್ದ. ಹಾಗೆ ನಾನು ಕೂಡ ಅವನಿಗೆ ಹೊಡೆದು ಬಿಟ್ಟು ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಅವನಿಗೆ ಕೂಡ ಹಾಗೆ ಮುಂದ್ಗಡೆ ಹೋಗೋಣ ಅಂತ ಹೋಗ್ತಾ ಇದೆ. ಮತ್ತೆ ಇಲ್ಲಿ ಸಖತ್ತಾಗಿ ಫೈಟ್ ಬೀಳುತ್ತೆ. ಇಲ್ಲಿ ನೋಡ್ಬೋದು ನೀವು, ಕನ್ಫ್ಯೂಸ್ ಆಗಿಬಿಡ್ತೇನೆ ನಾನು, ಯಾಕೆ ಅಂತ ನೀವೇ ನೋಡ್ಬೋದು ಮುಂದ್ಗಡೆ ಏನಾಗುತ್ತೆ, ಹೇಗೆ ಹೊಡೆಯುತ್ತೇನೆ ಅಂತ. ಈ ವರ್ಷ ಹೊಸ ಒಂದು ಹೋಪ್ ಇಟ್ಕೊಂಡಿದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡ್ತೀರಾ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಲೈಕ್ ಮಾಡಿಲ್ಲ ಆದಷ್ಟು ಬೇಗ ಲೈಕ್ ಮಾಡಿ, ಮತ್ತೊಬ್ಬರಿಗೆ ಈ ವಿಡಿಯೋ ರೀಚ್ ಆಗುತ್ತೆ. ಓ ಅಣ್ಣ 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 ಮತ್ತೆ ರಿವೈವ್ ಆಗ್ಬೋದು ಅಂತ ಫಸ್ಟ್ ದೇಶಿ ಹೋಗಿ ಅವನಿಗೆ ಕೊಟ್ಟು ಹೊಡೆದ್ಬಿಟ್ಟು ಅವನಿಗೆ ಲೂಟ್ ಏನೇನಿದೆ ಲೂಟ್ ಮಾಡ್ಕೊಂಡ್ಬಿಟ್ಟು ಅವನು ಈ ಕಡೆ ಬಂದು ಬಿಡೋಣ, ನಡ್ರಿ ಹೋಗೋಣ ಅಂತ ಹೋಗ್ತಾ ಇದೆ. ಮತ್ತೆ ಯಾರಾದರೂ ಎನಿಮಿ ಇರ್ಬೋದು ಅಂತ ಆ ಕಡೆ ಈ ಕಡೆ ಎಲ್ಲಿದೆ? ಹಾಂ, ಹೊಸ ವರ್ಷ, ಹೊಸ ವರ್ಷ ಆದಷ್ಟು ಈ ವರ್ಷ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಾನು ಕೂಡ ಒಂದು ಒಳ್ಳೆ ಯೂಟ್ಯೂಬರ್ ಆಗೋಕ್ಕೆ ಒಂದು ಸಹಾಯ ಮಾಡಿ, ಒಂದು ಒಳ್ಳೆ ಯೂಟ್ಯೂಬರ್ ಆಗೋಕ್ಕೆ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೇನೆ. ನೀವು ಆದಷ್ಟು ಎಷ್ಟು ಸಪೋರ್ಟ್ ಮಾಡ್ತೀರಾ ಆದಷ್ಟು ಬೇಗ, ಆದಷ್ಟು ಬೇಗ. ವಿಡಿಯೋಗಳು ಅಷ್ಟೊಂದು ಬರ್ತಾ ಇಲ್ಲ, ಆದರೂ ಮುಂದೆ ನೀವು ಸಪೋರ್ಟ್ ಮಾಡಿದರೆ ಖಂಡಿತ ವಿಡಿಯೋ ಬರುತ್ತೆ ದಿನಾಲು. ಒಂದು ಅಡ್ಜಸ್ಟ್ ಮಾಡ್ಕೊಳ್ಳಿ, ಇದೊಂದು ತಿಂಗಳು ಖಂಡಿತ ಬರುತ್ತೆ ವಿಡಿಯೋ ಕಂಟಿನ್ಯೂ ಆಗಿ, ಮೊದಲು ಹೇಗೆ ಬರ್ತಾಯಿತ್ತು ಹಾಗೆ.
ಆದಷ್ಟು ಬೇಗ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ಹಾಗೆ ಇಲ್ಲಿ 4 ಕಿಲ್ ಕೂಡ ಅದು ಕಿಲ್ ಆಗಿಬಿಟ್ಟು ಮೇಲ್ಗಡೆ ಅಲ್ಲಿ ಎನ್ಮಿ ಫೈಟ್ ಕೊಡ್ತಾ ಇದ್ದಾನೆ ನಮ್ಮ ಟೀಮೇಟ್ಗೆ. ಅಲ್ಲಿ ನೋಡ್ಬೋದು ಎನ್ಮಿಯಲ್ಲಿ ಇದ್ದಾನೆ, ಕಾಣಿಸ್ತಾ ಇರ್ಬೋದು ನಿನಗೆ, ಸಾರಿ ನಿಮಗೆ. ಹಾಗೆ ಅವನಿಗೆ ಕೂಡ ಡೌನ್ ಮಾಡಿಬಿಟ್ಟು ಅವನಿಗೆ ಕೂಡ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಮುಂದ್ಗಡೆ ಹೋಗೋಣ ಅಂತ, ಮುಂದ್ಗಡೆ ಹೋಗೋಣ ನಡ್ರಿ ಅಂತ ಹೇಳ್ತಾ ಹಾಗೆ ಅಲ್ಲಿ ಮುಂದ್ಗಡೆ ಬಂದೆ. ಇಲ್ಲಿ ನಾನು ಆಡುವಾಗ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ಸ್ವಲ್ಪ ಕಟ್ ಆಗ್ತಾ ಇದೆ, ಆದಷ್ಟು ಕ್ಷಮಿಸಿ. ಮೊಬೈಲ್ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ, ಗೇಮ್ ಆಡುವಾಗ ಸ್ಟ್ರಕ್ ಆಗುತ್ತೆ. ಹಾಗಾಗಿ ಇಷ್ಟೆಲ್ಲ ಕಷ್ಟಪಟ್ಟು ಗೇಮ್ ಆಡಿ ನಿಮಗೆ ವಿಡಿಯೋ ತಲುಪಿಸ್ತಾ ಇದ್ದೇನೆ. ಆದಷ್ಟು ಬೇಗ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ಹೊಸ ವರ್ಷಕ್ಕೆ ಒಂದು ಹೊಸ ಹೋಪ್ ಇಟ್ಟುಕೊಂಡು ಬಂದಿದ್ದೇನೆ. ಅಲ್ಲಿ ಯಾರಾದರೂ ಎನಿಮಿ ಇದ್ದಂಗೆ ಕಾಣಿಸ್ತಾ ಇತ್ತು, ಇದ್ದರೂ ಕೂಡ ಅಲ್ಲಿ ಫೈಟ್ ನಡೀತಾ ಇತ್ತು. ನಾವು ಹೋಗಿ ಒಂದೆರಡು ಕಿಲ್ಲೆ ತೊಗೊಳ್ಳೋಣ ಅಂತ ಹೋಗ್ತಾ ಇದೆ. ಅದು ನೋಡಿಬಿಟ್ಟು ಅದು ಹೊಡೆದ್ಬಿಟ್ಟು ಅಲ್ಲಿ ಎನಿಮಿ ಇದ್ದ, ಮತ್ತೊಂದು ಡೌನ್ ಮಾಡಿಬಿಟ್ಟು ಅವನಿಗೆ ಕೂಡ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಟೋಟಲ್ ಆಗಿ ಈಗ 6 ಕಿಲ್ ಆಯಿತು. ಈ ಮ್ಯಾಚ್ ಬೂಯ ಹೊಡಿತೇವೆ ಇಲ್ಲ ಅಂತ ನೀವೇ ನೋಡಿ, ಕೊನೆಯವರೆಗೆ ನೋಡಿ ವಿಡಿಯೋ. ಅಲ್ಲಿ ಒಬ್ಬ ಎನಿಮಿ ಇದ್ದ, ಅಂದರೆ ಕೆಳಗಡೆ ಇದ್ದ ಅಲ್ವಾ ನಾನು, ಹಾಗಾಗಿ ಹೆಡ್ ಶಾಟ್ ಈಜಿ ಬೀಳುತ್ತೆ. ಹಾಗಾಗಿ ನಾನು ವಾಲ ಕೂತ್ ಬಂದೆ. ಅಲ್ಲಿ ಎನಿಮಿ ಡೈರೆಕ್ಟ್ ಹೆಡ್ ಶಾಟ್ ಅಂತಲೇ ಕೂತು ಸಖತ್ತಾಗಿತ್ತು ಹೆಡ್ ಶಾಟು. ಹಾಗೆ ಸ್ವಲ್ಪ ಮೋತಿ ತೋರಿಸಿ ಇಮೋಟ್ ಹಾಕೋಣ ಅಂತ ಇದೆ, ಅಷ್ಟರಲ್ಲಿ ಓ ಲಾಸ್ಟಲ್ಲಿದೆ, ಬೇಡ ಅಂತಾನೆ ಇದೆ. ಮತ್ತು ಈ ಕಡೆ ನೋಡಿದೆ, ಈ ಕಡೆ ಒಬ್ಬ ಎನಿಮಿ ಇದ್ದ, ಅವನಿಗೂ ಕೂಡ ಡೌನ್ ಆಗಿದ್ದಾನೆ ಅಂತ ಅನಿಸುತ್ತೆ. ಇಲ್ಲಿ ಹತ್ತಿರವಲ್ವಾ, ಹಾಗಾಗಿ ಬೇರೆ ಎನಿಮಿ ಬಂದು ಕಿಲ್ ಎತ್ಕೋಬಾರ್ದು ಅಂತ ಕಿಲ್ ನೋಡ್ತಾ ಇದೆ. ಕಿಲ್ ಓ ಗಾಡಿ ಬಂದುಬಿಡ್ತು ಹಿಂದ್ಗಡೆ, ಎಲ್ಲಿ ಅಂತ ನೋಡ್ತಾ ಇದ್ರೆ ಅಷ್ಟರಲ್ಲಿ ಹೋಗಿಬಿಟ್ಟ ಎನಿಮಿ. ಮೊಬೈಲ್ ಕೂಡ ಸ್ಟ್ರಕ್ ಆಯಿತು, ಹಾಗಾಗಿ ಬಿಟ್ಬಿಟ್ಟೆ. ಎಲ್ಲಿ ಹೋದ್ರು ಅಂತ ಗೊತ್ತಾಗಲಿಲ್ಲ. ಮತ್ತೆ ಗಾಡಿ ತಗೊಂಡು ಹೋಗಿದ್ದಾನೆ ಅಂತ ಅನಿಸುತ್ತೆ. ಮೇಲ್ಗಡೆ ಎಲ್ಲ ಇದ್ರೂ ಇರ್ಬೋದು ಅಂತ ನೋಡಿದೆ, ಅಲ್ಲಿ ಕೂಡ ಇರಲಿಲ್ಲ. ಪರವಾಗಿಲ್ಲ, ಅಲ್ಲಿ ಫೈಟ್ ನಡೀತಾ ಇತ್ತು, ಫೈಟ್ ಜೊತೆಗೆ ಹೋಗೋಣ ಅಂತ ಇದೆ. ಇನ್ನು 200 ಟೋಕನ್ ಇದೆ, 200 ಟೋಕನ್ ಎತ್ಕೊಂಡು ಬಂದು ಬಿಟ್ಟೆ. ಈ ಕಡೆ ನಾನು ಏನು ತಪ್ಪು ಮಾಡ್ತೇನೆ ಅಂತ ನೀವೇ ನೋಡ್ಬೋದು. ಇಲ್ಲಿ ಒಂದು ಚಿಪ್ ಕಲ್ಲೊಂದು ಖರೀದಿ ಮಾಡಲು ಅಂತ ಬರ್ತೀನಿ, ಅಷ್ಟರಲ್ಲಿ ಎನಿಮಿ ನನಗೆ ಹೊಡೆದು ಬಿಡ್ತಾನೆ. ಓ ನಾನು ಎಂಥ ಒಳ್ಳೆಯ ಮ್ಯಾಚ್ ಇತ್ತು, ಎಲ್ಲ ಹಾಳು ಮಾಡ್ಕೊಂಡು ಬೆಸ್ಟ್ ಅನ್ನೋಷ್ಟರಲ್ಲಿ ಮತ್ತೆ ನಮ್ಮ ಟೀಮೇಟ್ ಬಂದು ನನಗೆ ಸಪೋರ್ಟ್ ಮಾಡಿಬಿಡ್ತಾರೆ. ಮತ್ತು ಹಿಂದ್ಗಡೆ ಕೂಡ ಎನಿಮಿ ಇದ್ದರು ಅಲ್ಲಿ. ನಾನು ಇದರಲ್ಲಿ ರಿವೈವ್ ಮಾಡಿಬಿಟ್ಟು ಒಂದು ಚಿಪ್ ಖರೀದಿ ಮಾಡ್ಕೊಂಡ್ಬಿಟ್ಟು ಮುಂದ್ಗಡೆ ಮ್ಯಾಚ್ ನೋಡೋಣ ಅಂತ ಇದೆ. 8 ಮಂದಿ, 8 ಅಂದರೆ ನನ್ನ ಟೀಮೇಟ್ 3, ಓ, 6 ಜನ, 6 ಜನದಲ್ಲಿ ನಾನು ಇಬ್ಬರಿಗೆ ಹೊಡಿತೇನೆ ಅಂತ ಅನಿಸುತ್ತೆ. ಓ, ಆಲ್ಮೋಸ್ಟ್ ನನಗೂ ಕೂಡ ಡ್ಯಾಮೇಜ್ ಬಿದ್ದಿತ್ತು, ಪರವಾಗಿಲ್ಲ. 3 ಲೆವೆಲ್ ಗನ್ನಿತ್ತು ಅಂತಾನೆ ನನಗೆ. ಓ ಟೀ ಮತ್ತೊಂದು ಇಲ್ಲಿ ನಮ್ಮ ಮ್ಯಾಚ್ ವಿನ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲೇ ಸಿಗುತ್ತೇನೆ. ಆದಷ್ಟು ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ನಮ್ಗೆ ಬೇಕಾಗಿದೆ. ಆದಷ್ಟು ಬೇಗ ಅಲ್ಲಿ ಟೀಮೇಟ್ ಹೊಡೆದ್ಬಿಟ್ರು, ಹಾಗೆ ಬೊಯ್ಯ ಕೂಡ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.